ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ವಿಶ್ವ ಭೂಮಿಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಪ್ರತಿ ವರ್ಷದಂತೆ ವಿಶ್ವದೆಲ್ಲೆಡೆ ವಿಶ್ವ ಭೂಮಿಯ ದಿನಾಚರಣೆಯನ್ನು ಆಚರಿಸ್ತಾ ಇದ್ದಾರೆ. ಈ ವರ್ಷದ ಮುಖ್ಯ ಧ್ಯೇಯ ಏನು ಅಂತಂದರೆ ಪ್ಲಾನೆಟ್ ವರ್ಸಸ್ ಪ್ಲಾಸ್ಟಿಕ್. ಇತ್ತೀಚೆಗೆ ಪರಿಸರ ದಿನಾಚರಣೆ ಇರಬಹುದು ಅಥವಾ ಭೂಮಿಯ ದಿನಾಚರಣೆ ಇರಬಹುದು, ಯಾವುದೇ ಈ ಥರದ ದಿನಾಚರಣೆಗಳನ್ನು ನಾವು ತಗೊಂಡಾಗ ಮುಖ್ಯವಾಗಿ ಧ್ಯೇಯವಾಗಿ ಇಟ್ಕೊಳ್ತಿರೋದು ಪ್ಲಾಸ್ಟಿಕ್ ಬಗ್ಗೆ. ಅಂದರೆ ನಾವು ಇದರಿಂದನೇ ತಿಳ್ಕೊಬಹುದು ಪ್ಲಾಸ್ಟಿಕ್ ಮಾಲಿನ್ಯ ವಿಶ್ವದೆಲ್ಲೆಡೆ ಜಗತ್ತಿನಲ್ಲಿ ಎಷ್ಟರ ಮಟ್ಟಿಗೆ ಪರಿಣಾಮವನ್ನು ಬೀರಿದೆ ಅಂತ. ಯಾಕೆ ಪ್ಲಾಸ್ಟಿಕ್ ನಮ್ಮನ್ನು ಇಷ್ಟೊಂದು ಕಾಡ್ತಾ ಇದೆ ಅಂತ ಅಂದರೆ ಅದಕ್ಕೆ ಕೊಳೆಯುವಂಥ ಗುಣ ಇಲ್ಲದೆ ಇರೋದು. ನಾವು ಉಪಯೋಗಿ ಬಿಸಾಡಿದಂಥ ಪ್ಲಾಸ್ಟಿಕ್ಕು ಅದೇ ಜಾಗದಲ್ಲಿ ಎಷ್ಟೋ ವರ್ಷಗಳಾದರೂ ಕೂಡ ಅದೇ ರೀತಿ ಇರೋದ್ರಿಂದ ಅದು ಭೂಮಿಗೆ ತೊಂದರೆಯನ್ನು ನೀಡ್ತಾ ಇದೆ. ಹೆಚ್ಚು ಪ್ಲಾಸ್ಟಿಕ್ ಮಾಲಿನ್ಯವನ್ನು ಮಾಡ್ತಾ ಇರೋಂಥ ಮೊದಲನೇ ದೇಶ ಅಂತಂದರೆ ಅದು ಚೈನಾ. ನಮ್ಗೆ ಗೊತ್ತಿರೋ ಹಾಗೆ ಚೈನಾದ ಎಷ್ಟೋ ಪ್ರಾಡಕ್ಟ್ಸ್ಗಳು ಪ್ಲಾಸ್ಟಿಕ್ಕಿಂದಾನೇ ತಯಾರಾಗ್ತವೆ. ಅದರ ನಂತರ ಬರೋದು ಅಂತಂದರೆ ನಾರ್ತ್ ಅಮೆರಿಕಾ. ನಾವು ಒಂದು ಕ್ಷಣ ವಿಚಾರ ಮಾಡೋಣ, ಪ್ರತಿದಿನ ಬೆಳಗ್ಗೆ ಎದ್ದಾಗಿಂದ ಮಲಗೋವರೆಗೂ ನಾವು ಎಲ್ಲೆಲ್ಲಿ ಪ್ಲಾಸ್ಟಿಕ್ಕನ್ನು ಬಳಸ್ತಾ ಇದ್ದೀವಿ ಅನ್ನೋದನ್ನು ಒಂದು ಪಟ್ಟಿ ಮಾಡ್ತಾ ಹೋಗೋಣ. ಇದು ಒಂದು ಚಾಲೆಂಜ್ ಆಗಿ ಸ್ವೀಕರಿಸ್ಕೊಂಡು ಒಂದು ಪಟ್ಟಿ ಮಾಡ್ತಾ ಹೋದರೆ ಖಂಡಿತವಾಗಿಯೂ ಆ ಪಟ್ಟಿ ಪೂರ್ಣಗೊಳ್ಳೋದಿಲ್ಲ. ಕಾರಣ, ನಮಗೆ ಅರಿವಿಲ್ಲದೆ ನಮ್ಮನ್ನು ಪ್ಲಾಸ್ಟಿಕ್ ಆವರಿಸ್ಕೊಂಡ್ಬಿಟ್ಟಿದೆ. ಬೆಳಗ್ಗೆ ಎದ್ದಾಗ ನಾವು ಬಳಸುವಂಥ ಒಂದು ಬ್ರಷನ್ನು ಹಿಡ್ಕೊಂಡು ರಾತ್ರಿ ಮಲಗುವಾಗ ನಾವು ಬಳಸುವ ಸೊಳ್ಳೆ ಪರದೆವರೆಗೂ ಎಲ್ಲೆಡೆಯೂ ಪ್ಲಾಸ್ಟಿಕ್ ಮತ್ತು ಪ್ಲಾಸ್ಟಿಕ್. ಭೂಮಿ ಹಾಳಾಗ್ತಾ ಇದೆ, ಪರಿಸರ ಮಾಲಿನ್ಯಗೊಳ್ತಾ ಇದೆ. ಈ ವಿಷಯ ಯಾರಿಗೆ ತಾನೇ ಗೊತ್ತಿಲ್ಲ? ಒಂದು ಚಿಕ್ಕ ಮಗುವನ್ನು ಹಿಡ್ಕೊಂಡು ವಯಸ್ಕರವರೆಗೂ ಎಲ್ಲರಿಗೂ ಕೂಡ ಇದರ ಅರಿವಿದೆ. ಆದರೆ ಇಲ್ಲಿ ತೊಂದರೆ ಅಂತಂದರೆ ನಾವು ಯಾರೂ ಇದರ ರಕ್ಷಣೆಗೆ ಹೆಜ್ಜೆ ಇಡದೇ ಇರೋದು. ನನ್ನಿಂದ ಮಾತ್ರ ಏನು ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ನಮ್ಮ ಏನು ವಿಚಾರ ಇದೆ, ಈ ವಿಚಾರದಿಂದ ನಾವು ಪರಿಸರ ಸಂರಕ್ಷಣೆಯನ್ನು ಮಾಡೋದರಲ್ಲಿ ವಿಫಲವಾಗ್ತಾ ಇದೆ. ನಮ್ಮ ಪೂರ್ವಿಕರು ಹೇಳ್ತಾ ಇದ್ದಾಗೆ ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅನ್ನೋ ಹಾಗೆ ನಾವು ಭೂಮಿಯನ್ನು ಬರೀ ಒಂದು ಭೂಮಿಯಾಗಿ ಕಾಣದೆ ಅದನ್ನು ಜನನಿಯಾಗಿ ಕಂಡ್ರೆ, ತಾಯಿಯಾಗಿ ಕಂಡ್ರೆ ಖಂಡಿತವಾಗಿಯೂ ಪರಿಸರ ಮಾಲಿನ್ಯವನ್ನು ತಡೆಗಟ್ಟಲಿಕ್ಕೆ ಸಾಧ್ಯ. ಪರಿಸರ ಸಂರಕ್ಷಣೆಯನ್ನು ಉತ್ತಮವಾಗಿ ಮಾಡುವುದರಲ್ಲಿ ನಾವು ಮೇಲ್ಗೈ ಸಾಧಿಸ್ತೀವಿ ಅನ್ನೋದರಲ್ಲಿ ಸಂಶಯನೇ ಇಲ್ಲ. ಪರಿಸರ ಇವತ್ತು ಅನುಭವಿಸ್ತಾ ಇರೋ ತೊಂದರೆಗಳಿಗೆ ನನ್ನದು ಪಾತ್ರ ಇದೆ, ನನ್ನ ಜೊತೆ ನಿಮ್ಮ ಪಾತ್ರವೂ ಇದೆ, ಎಲ್ಲ ಮನುಷ್ಯರ ಪಾತ್ರವೂ ಇದರಲ್ಲಿ ಇದೆ. ಹಾಗಾಗಿ ತೊಂದರೆಯನ್ನು ಮಾಡ್ತಾ ಇರೋದು ನಾವು ಅಂತಂದಮೇಲೆ ಅದಕ್ಕೆ ಪರಿಹಾರವನ್ನು ಕಂಡುಕೊಂಡು ಆ ಪರಿಹಾರವನ್ನು ಇಂಪ್ಲಿಮೆಂಟ್ ಮಾಡಬೇಕಾಗಿದ್ದು ನಮ್ಮೆಲ್ಲರ ಜವಾಬ್ದಾರಿ ಹಾಗೂ ಹೊಣೆ.
ಈ ಪ್ಲಾಸ್ಟಿಕ್ಕನ್ನು ಆದಷ್ಟು ನಾವು ಕಡಿಮೆ ರೀತಿಯಲ್ಲಿ ಬಳಸಬೇಕು. ಹಲವಾರು ರೀತಿಯಲ್ಲಿ ನಾವು ಇದನ್ನು ಕಡಿಮೆ ಮಾಡ್ತಾ ಬಂದಾಗ ಮಾತ್ರ ಈ ಪ್ಲಾಸ್ಟಿಕ್ ಮಾಲಿನ್ಯವನ್ನು ನಾವು ಆದಷ್ಟು ತಡೆಗಟ್ಬೋದು. ಈಗ ಉದಾಹರಣೆಗೆ ನಾವು ಯೂಸ್ ಆ್ಯಂಡ್ ಥ್ರೋ ಪ್ಲಾಸ್ಟಿಕ್ಕನ್ನು ಎಲ್ಲೆಡೆ ಬಳಸ್ತೀವಿ. ಉದಾಹರಣೆಗೆ ಒಂದು ಪೆನ್ನಿಂದ ಹಿಡ್ಕೊಂಡು ಒಂದು ಲೋಟಗಳಿರ್ಬೋದು ಅಥವಾ ತಟ್ಟೆಗಳಿರಬಹುದು, ಇವೆಲ್ಲವೂ ಯೂಸ್ ಆ್ಯಂಡ್ ಥ್ರೋ. ನಮಗೆ ಅದು ಸರಳವಾಗಿ ಹೇಳ್ತೀವಿ ನಾವು, ಯೂಸ್ ಮಾಡೋದು, ಉಪಯೋಗಿಸೋದು, ಉಪಯೋಗಿಸಿದ ಮೇಲೆ ಹೊರಗಡೆ ಬಿಸಾಕೋದು ಅಂತ. ಇದನ್ನು ನಾವು ಆದಷ್ಟು ತಡೆಗಟ್ಬೋದು. ಇದೆಲ್ಲವನ್ನು ನಾವು ಸುಲಭವಾಗಿ ಮಾಡ್ಬೋದು. ಯೂಸ್ ಆ್ಯಂಡ್ ಥ್ರೋ ಪೆನ್ನನ್ನು ನಾವು ಬಳಸೋದನ್ನು ನಿಲ್ಲಿಸಬಹುದು. ಯೂಸ್ ಆ್ಯಂಡ್ ಥ್ರೋ ಲೋಟಗಳು, ಪ್ಲೇಟ್ಗಳು ಇವೆಲ್ಲವನ್ನು ನಾವು ಬಳಸೋದು ಕಮ್ಮಿ ಮಾಡಿದರೆ ಸಾಕಷ್ಟು ಮಟ್ಟಿಗೆ ನಾವು ಮಾಲಿನ್ಯವನ್ನು ಕಡಿಮೆ ಮಾಡಬಹುದು. ಇನ್ನೊಂದು ಏನು ಮಾಡಬಹುದು ಅಂತಂದರೆ ರೀಯೂಸ್ ಮಾಡ್ಬೋದು ವಾಟರ್ ಬಾಟಲ್ಸ್ಗಳನ್ನು. ಎಷ್ಟೋ ಸಲ ನಾವು ಹೊರಗಡೆ ಹೋದಾಗ ಪ್ಲಾಸ್ಟಿಕ್ ಬಾಟಲ್ಗಳನ್ನು ಕೊಂಡ್ಕೊಳ್ತೀವಿ. ಆವಾಗ ಅದನ್ನು ಮನೆಗೆ ತಂದು ತೊಳೆದು ಮತ್ತೆ ಎಲ್ಲಾದರೂ ಹೊರಗಡೆ ಹೋಗುವಾಗ ಮತ್ತೆ ಅದನ್ನು ಉಪಯೋಗಿಸ್ಬೋದು. ಈ ರೀತಿ ಮಾಡೋದ್ರಿಂದ ನಾವು ಸಮುದ್ರ ತೀರ ಅಥವಾ ನದಿ ತೀರದಲ್ಲಿ ಪ್ಲಾಸ್ಟಿಕ್ ವಾಟರ್ ಬಾಟಲ್ಸ್ಗಳನ್ನು ಹಾಕೋದು ತಡೆಗಟ್ಬೋದು. ಇನ್ನು ಮತ್ಯಾವ ರೀತಿಯಾಗಿ ನಾವು ಪ್ಲಾಸ್ಟಿಕ್ಕನ್ನು ಕಡಿಮೆ ಮಾಡಬಹುದು ಅಂತಂದರೆ, ಎಕೋ ಫ್ರೆಂಡ್ಲಿ ಸ್ಪೂನ್ಸ್ ಅಥವಾ ಕಟ್ಲರೀಸ್ಗಳು ಇತ್ತೀಚೆಗೆ ತುಂಬ ಆಗಿದೆ. ಅಂದರೆ ಈಟೇಬಲ್ ಸ್ಪೂನ್ಸ್ ಅಂತ ನಾವು ಹೇಳ್ತೀವಿ. ಈಗ ಹೋಟೆಲ್ಗಳಲ್ಲಿ ಅಥವಾ ಎಷ್ಟೋ ಕಡೆಗೆ ನಾವು ಹೋದಾಗ ನಾವು ಬಳಸುವಂಥ ಸ್ಪೂನನ್ನು ಯಾವ ರೀತಿಯಾಗಿ ತಯಾರಿಸಿರ್ತಾರೆ ಅಂತಂದರೆ ಅದನ್ನು ನಾವು ತಿನ್ನಬಹುದು, ಆ ರೀತಿಯಾಗಿ ತಯಾರಿಸಿರ್ತಾರೆ. ಹಾಗಾಗಿ ನಾವು ಅದನ್ನು ಕೂಡ ಅಡಾಪ್ಟ್ ಮಾಡ್ಕೋಬಹುದು. ಈ ರೀತಿ ಮಾಡೋದ್ರಿಂದ ಪ್ಲಾಸ್ಟಿಕ್ ಬಳಕೆ, ಪ್ಲಾಸ್ಟಿಕ್ ಸ್ಪೂನ್ಸ್ಗಳಿರ್ಬೋದು ಅಥವಾ ಪ್ಲೇಟ್ಗಳಿರ್ಬೋದು, ಎಷ್ಟೋ ಮಟ್ಟಿಗೆ ಕಡಿಮೆ ಆಗ್ತದೆ. ಪ್ಲಾಸ್ಟಿಕ್ ಬಳಕೆಯನ್ನು ನಾವು ಸುಲಭವಾಗಿ ಸರಳವಾದ ರೀತಿಯಲ್ಲಿ ದಿನೇ ದಿನೇ ಕಮ್ಮಿ ಮಾಡ್ತಾ ಬರಬಹುದು. ಇನ್ನೊಂದು ಉದಾಹರಣೆ ಏನು ಅಂತಂದರೆ, ನಾವು ಉಡುಗೊರೆಗಳನ್ನು ನಮ್ಮವರಿಗೆ ಕೊಡ್ತೇವೆ. ಆಗ ಪ್ಲಾಸ್ಟಿಕ್ ಉಡುಗೊರೆಗಳನ್ನು ಅಥವಾ ಗಿಫ್ಟ್ಗಳನ್ನು ಕೊಡೋ ಬದಲಾಗಿ ಎಕೋ ಫ್ರೆಂಡ್ಲಿ ಆದಂಥ ಬಿದಿರಿಂದ ತಯಾರಿಸಿದ್ದು ಅಥವಾ ಕಟ್ಟಿಗೆಯಿಂದ ತಯಾರಿಸಿದಂಥ ಈ ಉಡುಗೊರೆಗಳನ್ನು ಕೊಟ್ಟರೆ ಪರಿಸರ ಮಾಲಿನ್ಯ ಎಷ್ಟೋ ಮಟ್ಟಿಗೆ ನಾವು ತಡೆಗಟ್ಟಬಹುದು. ಇದರ ಜೊತೆಗೆ ಪ್ರತಿ ವರ್ಷ ನಾವು ರಕ್ಷಾಬಂಧನವನ್ನು ಕೂಡ ಆಚರಿಸ್ತೀವಿ, ರಾಖಿಗಳನ್ನು ಬಳಸ್ತೀವಿ. ಇತ್ತೀಚೆಗೆ ಈ ಬಿದಿರನ್ನು ಬಳಸ್ಕೊಂಡು ರಾಖಿಗಳನ್ನು ತಯಾರಿಸ್ತಾರೆ. ಹಾಗಾಗಿ ಈ ಪ್ಲಾಸ್ಟಿಕ್ಕಿಂದ ಮಾಡಿದಂಥ ರಾಖಿಗಳ ಬದಲಾಗಿ ನಾವು ಈ ಎಕೋ ಫ್ರೆಂಡ್ಲಿ ಆದಂಥ ರಾಖಿಗಳನ್ನು ಬಳಸಬಹುದು.
ನಮ್ಮ ಮನೆಗಳಲ್ಲಿರುವ ಡಬ್ಬಿಗಳ ಬಗ್ಗೆ ಮಾತಾಡೋದು. ಇದನ್ನು ನೆನಪು ಮಾಡಿಕೊಂಡಾಗ ನನಗೆ ಒಂದು ಒಗಟು ನೆನಪಾಯಿತು. ಅದು ಯಾವುದು ಅಂತಂದರೆ, ಅಮ್ಮನ ಸೀರೆ ಮಡಚಲಾರೆ, ಅಪ್ಪನ ದುಡ್ಡು ಎಣಿಸಲಾರೆ ಅನ್ನೋ ಹಾಗೆ ನಮ್ಮ ಮನೇಲಿರುವಂಥ ಡಬ್ಬಿಗಳ ಸಂಖ್ಯೆ ಎಷ್ಟು ಅನ್ನೋದೇ ನಮಗೆ ನಿಜವಾಗ್ಲೂ ಗೊತ್ತಿಲ್ಲ. ಇದು ಪ್ಲಾಸ್ಟಿಕ್ ಡಬ್ಬಗಳನ್ನು ಬಳಸೋದು ಬರೀ ಪರಿಸರ ಮಾಲಿನ್ಯವಷ್ಟೇ ಅಲ್ಲದೆ ನಮ್ಮ ಆರೋಗ್ಯದ ಮೇಲೂ ಪರಿಣಾಮವನ್ನು ಬೀರ್ತದೆ. ಈಗ ನಾವು ಉಪ್ಪಿನಕಾಯಿಗಳನ್ನು ಹಾಕ್ತೀವಿ, ಉಪ್ಪುಗಳನ್ನು ಇಡ್ತೀವಿ. ಇದು ಯಾವುದೂ ಕೂಡ ಪ್ಲಾಸ್ಟಿಕ್ ಡಬ್ಬದಲ್ಲಿ ಹಾಕಿಡಬಾರ್ದು. ಇದರಿಂದ ನಮ್ಮ ಆರೋಗ್ಯಕ್ಕೆ ಹಾನಿಕಾರಕ. ನಮ್ಮ ಪೂರ್ವಿಕರು ಬಳಸ್ತಾ ಇದ್ದಂಥ ಈ ಪೋರ್ಸಲಿನ್ ಅಂತ ನಾವೇನು ಹೇಳ್ತೀವಿ, ಆ ಡಬ್ಬಿಗಳು ಅಥವಾ ಸ್ಟೀಲ್ ಡಬ್ಬಿಗಳು ಇಲ್ಲ ಗ್ಲಾಸಿನ ಡಬ್ಬಗಳನ್ನು ನಾವು ನಮ್ಮ ಮನೆಯಲ್ಲಿ ಬಳಸೋದು ಅತ್ಯುತ್ತಮ. ಈ ವಿಷಯ ಹೆಂಗಸರಿಗೆ ಸ್ವಲ್ಪ ಕಷ್ಟ ಆಗ್ಬೋದು, ಆದರೂ ಪ್ರಯತ್ನ ಪಟ್ಟರೆ ಖಂಡಿತವಾಗ್ಲೂ ಸ್ವಲ್ಪ ಮಟ್ಟಿಗಾದರೂ ಪ್ಲಾಸ್ಟಿಕ್ ಬಳಕೆಯನ್ನು ನಾವು ಕಮ್ಮಿ ಮಾಡ್ಬೋದು. ಅದೇನು ಅಂತಂದರೆ ಪ್ಲಾಸ್ಟಿಕ್ ಜ್ಯುವೆಲ್ರಿ ಮತ್ತು ಆ್ಯಕ್ಸಸರೀಸ್. ಎಷ್ಟೋ ಪ್ಲಾಸ್ಟಿಕ್ ಇಯರಿಂಗ್ಸ್ ಇರ್ಬೋದು ಅಥವಾ ನೆಕ್ಲೆಸ್ಗಳಿರ್ಬೋದು, ಈ ರೀತಿ ಪ್ಲಾಸ್ಟಿಕ್ ಜ್ಯುವೆಲ್ರಿಗಳನ್ನು ನಾವು ಬಳಸ್ತೀವಿ. ಅದ್ರ ಜೊತೆಗೆ ಪ್ಲಾಸ್ಟಿಕ್ ಕ್ಲಿಪ್ಸ್ಗಳು ಅಥವಾ ಬೇರೆ ಬೇರೆ ಆ್ಯಕ್ಸಸರೀಸ್ಗಳನ್ನು ನಾವು ಬಳಸೋದು ಜಾಸ್ತಿ. ಅದರ ಬದಲಾಗಿ ಮಣ್ಣಿಂದು ಅಥವಾ ಬೇರೆ ಯಾವುದಾದ್ರೂ ಮೆಟಲಿಂದ ಮಾಡಿರುವಂಥ ಆ್ಯಕ್ಸಸರೀಸ್ ಅಥವಾ ಜ್ಯುವೆಲ್ರಿಗಳನ್ನು ಬಳಸೋದ್ರಿಂದ ಪ್ಲಾಸ್ಟಿಕ್ ಬಳಕೆಯನ್ನು ನಾವು ಸ್ವಲ್ಪ ಮಟ್ಟಿಗಾದರೂ ಕಡಿಮೆ ಮಾಡ್ಬೋದು. ಸ್ವಲ್ಪ ಪ್ರಯತ್ನ ಪಟ್ಟರೆ ಇದು ಕೂಡ ಸಾಧ್ಯ. ಇನ್ನೆಲ್ಲಿ ಪ್ಲಾಸ್ಟಿಕ್ <clears throat> ಬಳಕೆ ಆಗುತ್ತೆ ಅಂತಂದರೆ ನಾವು ಹಾಕಿಕೊಳ್ಳುವ ಬಟ್ಟೆ. ಇದು ನಿಜವಾಗ್ಲೂ ಆಶ್ಚರ್ಯಕರ. ನಾವು ಹಾಕಿಕೊಳ್ಳೋ 60%ಅಷ್ಟು ಬಟ್ಟೆ ಪ್ಲಾಸ್ಟಿಕ್ಕಿಂದ ತಯಾರಾಗಿದೆ. ಕಾಟನ್, ಹೆಂಪ್ ಅಥವಾ ಉಲ್ಲನ್ ಬಿಟ್ಟು ನಾವು ಇನ್ಯಾವುದಾದ್ರೂ ಬೇರೆ ಥರದ ಬಟ್ಟೆಯನ್ನು ಹಾಕ್ಕೊಂಡಿದ್ದೀವಿ ಅಂತಂದರೆ ಅದು ಖಂಡಿತ ಪ್ಲಾಸ್ಟಿಕ್ಕಿಂದ ತಯಾರಾಗಿದ್ದು. ಅದನ್ನು ನಾವು ಹಾಕ್ಕೊಂಡಾಗ ಅಥವಾ ಅದನ್ನು ಒಗೆದಾಗ ಅದರಿಂದ ಸಣ್ಣ ಸಣ್ಣ ಮೈಕ್ರೋಫೈಬರ್ಗಳು ಹೊರಗೆ ಬರ್ತವೆ. ಅದು ಸಮುದ್ರವನ್ನು ಅಥವಾ ನದಿ ತೀರಗಳನ್ನು ಅಥವಾ ಹೊಲಗಳನ್ನು ಸೇರ್ಬೋದು. ಅಷ್ಟೇ ಅಲ್ಲದೆ ನಮ್ಮ ದೇಹವನ್ನು ಕೂಡ ಅದು ಸೇರ್ತದೆ. ಹೀಗಾಗಿ ಇದು ತುಂಬ ಹಾನಿಕಾರಕ. ಹಾಗಾಗಿ ಆದಷ್ಟು ನಾವು ಕಾಟನ್ ಅಥವಾ ಉಲ್ಲನ್, ಹೆಂಪ್ ಈ ರೀತಿಯಾದ ಬಟ್ಟೆಗಳನ್ನು ಬಳಸೋದು ಅತ್ಯುತ್ತಮ. ಚಿಕ್ಕ ಮಕ್ಕಳಿಗೆ, ಚಿನ್ನರಿಗೆ ಆಟಿಕೆಗಳನ್ನು ಕೊಟ್ಟು ಅವರನ್ನು ಸಂತೋಷಪಡಿಸ್ತೀವಿ. ಅವ್ರಿಗೆ ಪ್ಲಾಸ್ಟಿಕ್ನಿಂದ ತಯಾರಾದಂಥ ಆಟಿಕೆಗಳನ್ನು ಕೊಡುವ ಬದಲಾಗಿ ಮಣ್ಣಿಂದು ಅಥವಾ ಕಟ್ಟಿಗೆಯ ಆಟಿಕೆಗಳನ್ನು ಕೊಟ್ಟರೆ ನಮಗೂ ಕೂಡ ಸಂತೋಷ, ಆಡೋ ಅವರಿಗೂ ಕೂಡ ಸಂತಸ.
ಇತ್ತೀಚೆಗೆ ಸಾಕಷ್ಟು ಈ ರೀತಿಯಾದ ಆಟಿಕೆಗಳು ಕೂಡ ಮಾರ್ಕೆಟಲ್ಲಿ ಬರ್ತಾ ಇದ್ದಾವೆ. ಚನ್ನಪಟ್ಟಣದ ಆಟಿಕೆಗಳು, ಇವುಗಳೆಲ್ಲನ ನಾವು ಬಳಸ್ಕೊಂಡ್ರೆ ಅವುಗಳನ್ನು ತಯಾರು ಮಾಡೋರಿಗೂ ಕೂಡ ಅನುಕೂಲ, ಹಾಗೆ ನಾವು ಕೂಡ ಮಾಲಿನ್ಯವನ್ನು ತಡೆಗಟ್ಟದ ಹಾಗೆ ಆಗುತ್ತೆ. ಮನೆಗೆ ಸಾಮಾನನ್ನು ಕೊಂಡ್ಕೊಳ್ಳುವಾಗ ಅದರ ಪರಿಣಾಮ ಪರಿಸರದ ಮೇಲೆ ಹೇಗೆ ಅನ್ನೋದನ್ನು ಒಂದ್ಸಲ ವಿಚಾರ ಮಾಡಿ ಕೈ ಹಾಕಿದ್ರೆ ಎಲ್ಲಿಯೋ ಕಡಲಲ್ಲಿ ಬದುಕ್ತಾ ಇರೋ ಜಲಚರ ಪ್ರಾಣಿ ನಾಳೆ ಬದುಕುತ್ತೆ. ಯಾವುದೋ ಮೂಲೆಯಲ್ಲಿರುವ ಕಾಡಲ್ಲಿ ಬದುಕ್ತಾ ಇರೋ ಪ್ರಾಣಿ ಬದುಕಿ ಬಾಳುತ್ತೆ. ಬಾನಾಡಿಯಲ್ಲಿ ಎಲ್ಲಿಯೋ ಹಾರ್ತಾ ಇರೋ ಹಕ್ಕಿ ಸಂತಸದಿಂದ ಹಾರಾಡಿ ನಾಳೆಯೂ ಕೂಡ ಜೀವಿಸುತ್ತೆ. ಓ, ನನ್ನಿಂದ ಏನೋ ಉಪಕಾರ ಆಗ್ತಾ ಇದೆ ಪರಿಸರಕ್ಕೆ ಅಂತ ನಾವು ಅಂದ್ಕೊಂಡ್ರೆ ಖಂಡಿತ ಅಲ್ಲ, ಸರ್ವಥಾ ಅಲ್ಲ. ನಮ್ಮವರು ಕೊನೆಗೆ ನಾನು ಬದುಕಬೇಕಾದ್ರೂ ಈ ಪರಿಸರ ಬೇಕೇ ಬೇಕು. ಕೊನೆಗೆ ಸ್ವಾರ್ಥಿಗಳಾಗೋಣ. ಸ್ವಾರ್ಥದಿಂದಲಾದರೂ ನಾನು ಬದುಕಬೇಕು ಅನ್ನೋ ಕಾರಣದಿಂದಲಾದರೂ ಈ ಪರಿಸರವನ್ನು ಸಂರಕ್ಷಿಸೋಣ. ಪರಿಸರ ಸಂರಕ್ಷಣೆಯೇ ನಮ್ಮ ಧ್ಯೇಯವಾಗಲಿ ಗಳಾಗೋಣ. ಕೊನೆಗೆ ಸ್ವಾರ್ಥದಿಂದಲಾದರೂ ನಮ್ಮ ಪರಿಸರವನ್ನು ನಾವು ಸಂರಕ್ಷಿಸಿಕೊಳ್ಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ವಿಶ್ವಭೂಮಿಯ ದಿನಾಚರಣೆಯ ಶುಭಾಶಯಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಸಸ್ಯದ ಬಗ್ಗೆ ಮಾಹಿತಿಯನ್ನು ಹಂಚಿಕೊಳ್ಳೋಣ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.